ತಿಪಟೂರು ಕೆರಗೋಡು ರಂಗಾಪುರ ಮಠದಲ್ಲಿ ಶ್ರೀ ಗುರು ಸಪ್ತಾಹ ಧಾರ್ಮಿಕ ಸಮಾರಂಭ ಹಾಗೂ ಗಣ್ಯರಿಗೆ ಸನ್ಮಾನ. ತಿಪಟೂರು ತಾಲೂಕು ಕೆರಗೋಡಿ ರಂಗಾಪುರ ಮಠದಲ್ಲಿ ಶ್ರೀ ಗುರು ಸಪ್ತಾಹ ಧಾರ್ಮಿಕ ಸಮಾರಂಭ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಿಪಟೂರು ಶಾಸಕ ಷಡಕ್ಷರಿ ಅವರು ವಹಿಸಿದ್ರು. ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮಿಗಳು, ಕೆರಗೋಡಿ ರಂಗಾಪುರ ಸುಕ್ಷೇತ್ರಾಧ್ಯಕ್ಷರು ಮತ್ತು ಶ್ರೀ ಶ್ರೀ ವಿಭಾವ ವಿದ್ಯಾಶಂಕರ ದೇಶಿ ಕೇಂದ್ರ ಮಹಾಸ್ವಾಮಿಗಳು, ಸಿದ್ಧಲಿಂಗೇಶ್ವರ ಮಹಾಸಂಸ್ಥಾನದ ಮಠದ ಗೊಲ್ಲಹಳ್ಳಿ, ಗುಬ್ಬಿ ತಾಲೂಕು ಇವರಿಬ್ಬರು ಸಾನ್ನಿಧ್ಯ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಶ್ರವಣಬೆಳಗೊಳ ಶಾಸಕ ಬಾಲಕೃಷ್ಣ, ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು ಹಾಗೂ ಶ್ರೀ ಸತೀಶ್ ಸುವರ್ಣ ಅವರು, ನಿರ್ದೇಶಕರಾದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತುಮಕೂರು ಜಿಲ್ಲೆ ರೇಣುಕಯ್ಯ, ಪ್ರಾಂಶುಪಾಲ ಎಸ್ವಿಪಿ ವಿದ್ಯಾಸಂಸ್ಥೆಯ ತಿಪಟೂರು ಹಾಗೂ ಉಪನ್ಯಾಸವನ್ನ ಶ್ರೀ ಪಂಡಿತ್ ತಗಡೂರು ವೀರಭದ್ರಪ್ಪನವರು ವಹಿಸಿದರು. ಈ ಸಂದರ್ಭದಲ್ಲಿ ಸಾವಿರಾರು ಶ್ರೀಮಠದ ಭಕ್ತರು ಹಾಜರಿದ್ದು ಮತ್ತು ಎಲ್ಲರೂ ದಾಸೋಹ ಸವಿದರು. ನಂತರ ಮಾತನಾಡಿದ ಷಡಕ್ಷರಿ, ಈ ಮಠದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಸಹ ದಾಸೋಹ ನಡೆಯುತ್ತದೆ. ಸಮಾಜಗಳು ಸುಧಾರಣೆಯಾಗುವ ಅಲ್ಲಿ ಈ ಮಠ ಮಹತ್ವದ ಪಾತ್ರ ವಹಿಸಿದೆ ಎಂದರು.